ಇದು ಕನ್ನಡ ಕಲಾವೇದಿಕೆ ಚಾನಲ್. ಬಹುಶಃ ಮಾರುತಿಯವರು ಇದೊಂದು ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಇದು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಅಲೆಮಾರಿಗಳ ಬದುಕು, ಅವ್ರು ಬದುಕಿರ್ತಕ್ಕಂಥ ವ್ಯವಸ್ಥೆ ಏನಿದೆ, ಅವ್ರು ಯಾವ ರೀತಿ ಬದುಕ್ತಾ ಇದ್ದಾರೆ, ಮನೆ ಇಲ್ಲದೆ ದಿಕ್ಕಿಲ್ಲದೆ ಇವತ್ತು ಭಿಕ್ಷಾಟನೆ ಮಾಡಿರ್ತಕ್ಕಂಥದ್ದು, ಇವತ್ತು ದೌರ್ಜನ್ಯ ನಡೆದಿರ್ತಕ್ಕಂಥದ್ದು ಎಲ್ಲನೂ ಏನಪ್ಪ ಅಂದರೆ ಬಹುಶಃ ಇದರ ಒಳಗೆ ಎಲ್ಲನೂ ಏನಪ್ಪ ಅಂದರೆ ಇವತ್ತು ಈ ಚಾನಲ್ನಲ್ಲಿ ಇವತ್ತು ಅಲೆಮಾರಿಗಳ ಬದುಕನ್ನು ಏನಪ್ಪ ಅಂದ್ರೆ ಚಿತ್ರೀಕರಣ ಮಾಡ್ತಕ್ಕಂಥದ್ದು, ಇವತ್ತು ಜಿಲ್ಲಾಡಳಿತಕ್ಕೆ ಮೆಸೇಜ್ ಕೊಡ್ತಕ್ಕಂಥದ್ದು, ಇಡೀ ರಾಜ್ಯ ಮಟ್ಟದಲ್ಲಿ ಏನಪ್ಪ ಅಂದರೆ ವಿಶೇಷವಾಗಿ ಅಲೆಮಾರಿಗಳು ಬದುಕು ಯಾವ ರೀತಿ ಏನಪ್ಪ ಅಂದರೆ ಎಷ್ಟು ಸಂಕಷ್ಟಮಯ ಕೂಡಿದಾರೆ ಅಂತಕ್ಕಂಥದ್ದು, ಎಷ್ಟು ಹಸಿವಿನಿಂದ ಕೂಡಿದಿರತಕ್ಕಂಥದ್ದು, ಎಷ್ಟು ಅಸಹಾಯಕತೆ ಇರ್ತಕ್ಕಂಥ ಸಮುದಾಯದ ಬಗ್ಗೆ ಏನಪ್ಪ ಅಂದರೆ ಚಿತ್ರೀಕರಣ ಮಾಡತಕ್ಕಂಥದ್ದು, ಒಂದು ಮೆಸೇಜ್ ಕೊಡ್ತಕ್ಕಂಥ ಕೆಲಸ ಏನಪ್ಪ ಅಂದರೆ ಅಲೆಮಾರಿ ಒಂದು ಚಾನಲ್ ಮಾಡ್ತಾ ಇದೆ. ಇದಕ್ಕೆ ಎಲ್ಲರೂ ಏನಪ್ಪ ಅಂದರೆ ಇದಕ್ಕೆ ನಮ್ಮದು ಸಹಕಾರ ಮಾಡಬೇಕು, ಇದಕ್ಕೆ ಬೆಂಬಲವಾಗಿ ನಿಂದಿರ್ಬೇಕಂತ ಹೇಳಿ ನಾ ಸಮಿತಿ ಪರವಾಗಿ ಮನವಿ ಮಾಡ್ಕೊಳ್ತೇನೆ. ಸಬ್ಸ್ಕ್ರೈಬ್ ಮಾಡ್ಬೇಕಂತ ಹೇಳಿ ನಾನು ಮನವಿ ಮಾಡ್ತೀನಿ.
ಇದು ಕಲಾವೇದಿಕೆ ಅಲೆಮಾರು ಸ್ಪೆಷಲಿ ನಮ್ದು ಸಲುವಾಗಿ ನಮ್ದು ಏನು ವಾಸ್ತವಿಕ ಪರಿಸ್ಥಿತಿ, ಶೈಕ್ಷಣಿಕ ಆಗಲಿ, ಸಾಮಾಜಿಕವಾಗಲಿ, ಆರ್ಥಿಕವಾಗಲಿ, ನಮ್ದು ಜನಾಂಗದ ವಾಸ್ತವಿಕ ಪರಿಸ್ಥಿತಿ ಬಗ್ಗೆನೇ ಈ ಒಂದು ಕಲಾ ವೇದಿಕೆ ಚಾನಲ್ ನಮ್ಮ ಮಾರುತಿ ಮುಖಂಡರು ಈ ಒಂದು ಇದು ಚಾನಲ್ ಒಂದು ಏನು ತಂದಾರ, ನಮ್ಮ ಸಲುವಾಗಿನೇ ಅದ. ಈ ಒಂದು ಚಾನಲ್ ಕೂಡ ನಮ್ಮ ಸಮಾಜ ಬಗ್ಗೆ ಆಗು ಹೋಗುವ ವಾಸ್ತವಿಕ ಪರಿಸ್ಥಿತಿ ಒಂದು ಸರ್ಕಾರದ ಮುಂದೆ, ಜಿಲ್ಲಾಡಳಿತ ಮುಂದೆ ಒಂದು ರೀತಿಯಾದ ಒಂದು ನಮ್ಮ ಫ್ಯಾಕ್ಟ್ ತೋರಿಸ್ತದೆ, ನಮ್ಮ ಪರಿಸ್ಥಿತಿ ತೋರಿಸ್ತದೆ. ಅದರಿಂದ ಈ ಚಾನಲ್ ಕೂಡ ನಮಗೆ ಬಹಳ ಇಂಪಾರ್ಟೆಂಟ್ ಇದೆ. ಇದು ಒಂದು ಜಸ್ಟ್ ಲೈಕ್ ಮೀಡಿಯಾ ಅದ. ಅದ್ರ ಥರ ನಾವು ಕೂಡ ಸರ್ ತಮ್ಮ ಚಾನಲ್ ಏನು ತಂದೀವ್ರಿ, ಇಡೀ ನಮ್ಮ ಅಲೆಮಾರಿ ಜನಾಂಗ ಮತ್ತು ಎಲ್ಲ ನಿಮಗೆ ಈ ಒಂದು ತುಂಬ ತುಂಬ ಒಂದು ಸಬ್ಸ್ಕ್ರೈಬ್ ಮಾಡ್ತಾ ಇದ್ವಿ ಅನ್ಕಸಿ ಮತ್ತು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.